ಇವತ್ತು ನನ್ನ ಕರ್ತವ್ಯ ನೈಟ್ ಡ್ಯೂಟಿ, ಅಂದರೆ ನಂದು 4 ಗಂಟೆಗೆ ಡ್ಯೂಟಿ ಶುರುವಾಗುತ್ತೆ. ನಾನು ಇವತ್ತು ಡ್ಯೂಟಿಗೆ ಬಂದೆ. ಬಂದಾಗ ಈಗ ಬೆಳಿಗ್ಗೆಯಿಂದ ಏನು ಪೇಷಂಟ್ ಇರ್ತಾರೆ, ಏನು ಇರ್ತಾರೆ ಅದೆಲ್ಲ ನಮಗೆ ವಾಣಿ ಮೇಡಮು ಬೆಳಿಗ್ಗೆ ಡ್ಯೂಟಿ ಇದ್ದಿದ್ರು. ಇವತ್ತು ಬೆಳಿಗ್ಗೆ ಮೇಡಮ್ ಹೋಗುವಾಗ ಈ ಥರ ಆಸ್ಮಾ ಡಾಟರ್ ಆಫ್ ಸೈಯದ್ ಮಕ್ರಮ್ ಪಾಷಾ, 20 ವರ್ಷದ ಲೇಡಿ ಒಬ್ಬರು ಈ ಥರ ಅಡ್ಮಿಟ್ ಆಗಿದ್ದಾರೆ ಅಂತ ಹೇಳಿ ಹೇಳಿದ್ರು. ಈ ಥರ ಅಸ್ಮಾ ಅನ್ನೋರು ಬೆಳಿಗ್ಗೆ 12:30ಗೆ ಬಂದು ಮೇಡಮ್ ಹತ್ರ ತೋರಿಸ್ಕೊಂಡಿದ್ರು. ವಾಣಿ ಮೇಡಮ್ ನೋಡಿದ್ರು, ಅವ್ರಿಗೆ ಹೊಟ್ಟೆ ನೋವು ಅಂತ ಬಂದಿದ್ದಿದ್ದು ಅವರು ಪೇಷಂಟು. ಅವರು ನೋಡಿ ಅವ್ರಿಗೆ ಗ್ಲೂಕೋಸ್ ಎಲ್ಲ ಹಾಕಿ, ಇಂಜೆಕ್ಷನ್ಸ್ ಎಲ್ಲ ಹಾಕಿ, ಆಮೇಲೆ ಅವ್ರಿಗೆ ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗು ಅದೆಲ್ಲ ಬರೆದಿದ್ದೀನಿ. ಅದೆಲ್ಲ ರಿಪೋರ್ಟ್ ಬಂದಮೇಲೆ ನೋಡಬೇಕು ಅಂತ ಹೇಳಿ, ಆ ಥರ ಅದೊಂದು ಪೇಷಂಟ್ ಇದೆ ಅಂತ ಹೇಳಿ ನನಗೆ ಚಾರ್ಜ್ ಕೊಟ್ಟರು. ಅದಾದಮೇಲೆ ಸರಿ ಅಂತಂದರೆ, ಆಮೇಲೆ ಅದು ರಿಪೋರ್ಟ್ಸ್ ಎಲ್ಲ ತೊಗೊಂಡು ಬರೋಕ್ಕೆ ಹೇಳಿದೆ. ಅದು ಅವರು ತೊಗೊಂಡು ಬಂದರು. ಅವ್ರ ತಾಯಿಯೇ ಯಾರೋ ಅನ್ಸುತ್ತೆ, ಅಸ್ಮಾ ಅವ್ರ ತಾಯಿ. ರಿಪೋರ್ಟ್ಸ್ ಎಲ್ಲ ತೊಗೊಂಡು ಬಂದು ತೋರಿಸಿದ್ರು. ಅದರಲ್ಲಿ ನೋಡಿದ್ರೆ ಸ್ವಲ್ಪ ಇನ್ಫೆಕ್ಷನ್ ಎಲ್ಲ ಜಾಸ್ತಿ ಇತ್ತು, ತೊಂದರೆ ಜಾಸ್ತಿ ಇದೆ ಅಮ್ಮ, ಇಲ್ಲಿ ಆಗೋದಿಲ್ಲ, ನೀವು ದೊಡ್ಡ ಹಾಸ್ಪಿಟ್ಲ್ಗೆ ಹೋಗಬೇಕಾಗತ್ತೆ, ಇಲ್ಲಿ ಟ್ರೀಟ್ಮೆಂಟ್ ಆಗೋದಿಲ್ಲ ಇದಕ್ಕೆ ಅಂತ ಹೇಳಿ ನಾನು ಅವ್ರಿಗೆ ಹೇಳಿದೆ. ಅದಕ್ಕೆ ಅವರು ಗಂಡಸ್ರು ಯಾರೂ ಇಲ್ಲ ನಮಗೆ, ಅದಕ್ಕೆ ಗಂಡಸ್ರು ಯಾರೋ ಬರಬೇಕು ಅಂತ ಹೇಳಿ ಹೇಳಿದ್ರು. ಅದಕ್ಕೆ ಇಲ್ಲ, ನೀವು ಬೆಳಿಗ್ಗೆ ಬಂದಿದ್ದೀರಾ 12:30ಗೆ, 12:30ಯಿಂದ ನೀವು ಇಷ್ಟೊತ್ತವರೆಗೂ ವೆಯ್ಟ್ ಮಾಡಿದ್ದೀರಾ, ಗಂಡಸ್ರು ಇಲ್ಲ ಅಂತ ಹೇಳಿ ಮತ್ತೆ ನೀವು ರಾತ್ರಿ ವೆಯ್ಟ್ ಮಾಡ್ಕೊಂಡು ಕುತ್ಕೊಂಡು ಏನಾದ್ರು ಹೆಚ್ಚು ಕಡಿಮೆ ಆದರೆ ತೊಂದರೆ ಆಗುತ್ತೆ, ಆ ಥರ ಮಾಡೋಂಗಿಲ್ಲಮ್ಮ ಅಂತ ಹೇಳಿ ಹೇಳಿದ್ದಕ್ಕೆ ಆಯಿತು ಅಂತ ಹೇಳಿಬಿಟ್ಟು ಯಾರೋ ಅವ್ರ ಕಡೆಯವ್ರು ಯಾರೋ ಬರ್ತಿದ್ದಾರೆ, ನಮ್ಮ ಯಜಮಾನ್ರು ಯಾರೋ ಬರ್ತಿದ್ದಾರೆ ಅಂತ ಹೇಳಿ ಒಂದು 10 ನಿಮಿಷದಲ್ಲಿ ಬರ್ತಾರೆ ಅಂತ ಹೇಳಿ ಹೇಳಿದ್ರು. ಸರಿ ಆಯಿತು ಅಂತ ನಾನು ಸುಮ್ಮನಾದೆ. ಆಮೇಲೆ 4:20 ಸುಮಾರಿಗೆ ಯಾರೋ ಒಬ್ಬರು ಗಡ್ಡ ಬಿಟ್ಕೊಂಡು ತಲೆ ಮೇಲೆ ಏನೋ ಒಂದು ಕಾವಿ ಕಲರ್ದು ಏನೋ ಒಂದು ಪೇಟ ಥರ ಸುತ್ತಕೊಂಡು ಒಬ್ಬರು ಬಂದರು. ಅವ್ರು ಕೇಳಿದ್ರು ಏನಾಗಿದೆ ಅಂತ. ನಾನು ಬ್ಲಡ್ ರಿಪೋರ್ಟ್ಸ್ ಎಲ್ಲ ನೋಡಿಬಿಟ್ಟು, ನೋಡಪ್ಪ ಇನ್ಫೆಕ್ಷನ್ ಎಲ್ಲ ಜಾಸ್ತಿ ಇದೆ, ಆಮೇಲೆ ತೊಂದರೆ ಜಾಸ್ತಿ ಇದೆ, ಸೊ ಇಲ್ಲಿ ಆಗೋದಿಲ್ಲ, ನೀವು ಅದಕ್ಕೋಸ್ಕರ ದೊಡ್ಡ ಚಿಕ್ಕಬಳ್ಳಾಪುರಕ್ಕೆ ಹೋಗ್ಬೇಕಾಗತ್ತೆ ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ಗೆ, ಅದು CT scan ಮತ್ತು ಇನ್ನೂ ಬೇರೆ ಇನ್ನೂ ಹೈಯರ್ ಫೆಸಿಲಿಟೀಸ್ ಎಲ್ಲ ಬೇಕಾಗುತ್ತೆ, ಸೊ ಅದಕ್ಕೋಸ್ಕರ ನೀವು ಹೋಗಬೇಕಾಗತ್ತಪ್ಪ ಅಂತ ಹೇಳಿ ನಾನು ಅವ್ರಿಗೆ ಕೌನ್ಸಲ್ ಮಾಡಿದೆ. ಅವರು ಆಯಿತು ಅಂತ ಹೇಳಿ ಅದಕ್ಕೆ ಒಪ್ಕೊಂಡ್ರು. ಮತ್ತು ಹೋಗೋದಕ್ಕೆ ಹೇಗೆ ಹೋಗಬೇಕು ಅಂತ ಕೇಳಿದ್ದಕ್ಕೆ ನೀವು 108ಗೆ ಫೋನ್ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಅವ್ರನ್ನ ಕಳಿಸ್ಬಿಟ್ಟು, ಅದೇ ಟೈಮಲ್ಲಿ ಬೇರೆ ಪೇಷಂಟ್ಸ್ ಇದ್ದರು, ಬೇರೆ ಡೆಂಗ್ಯೂ ಫೀವರ್ ಪೇಷಂಟ್ಗಳು ಎಷ್ಟೊಂದು ಜನ ಇದ್ದರು. ಸೊ ಅವ್ರಿಗೆಲ್ಲ ನಾನು ನೋಡಿ ಚೆಕ್ ಮಾಡಿ ಅವ್ರಿಗೆಲ್ಲ ಟ್ರೀಟ್ಮೆಂಟ್ ಹಾಕೋದಕ್ಕೆ ನಾನು ಸ್ವಲ್ಪ ಬ್ಯುಸಿ ಇದ್ದೆ. ಆ ಟೈಮಲ್ಲಿ ಅವರು ಮತ್ತೆ ಬಂದರು. ಅದೇ ಮಕ್ರಮ್ ಪಾಷಾ ಅನ್ನೋರು ಬಂದುಬಿಟ್ಟು ಆ್ಯಂಬುಲೆನ್ಸಿಗೆ ಫೋನ್ ಮಾಡಿದ್ದೆ, ಅವರೇನೋ ಅರ್ಧ ಗಂಟೆ 1 ಗಂಟೆ ಆಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ನನಗೆ ಹೇಳಿದ್ರು. ಅದಕ್ಕೆ ನಾನು ಇಟ್ಕೊಂಡು ಸರಿ ಆಯಿತು ಬಿಡಪ್ಪ, ಆ್ಯಂಬುಲೆನ್ಸು ಸ್ವಲ್ಪ ತೊಂದರೆ ಇದೆ, ಬೆಳಿಗ್ಗೆಯಿಂದ 12:30ಯಿಂದ ನೀವು ಇಲ್ಲೇ ವೆಯ್ಟ್ ಮಾಡ್ಕೊಂಡಿದ್ದೀರಾ, ಬೆಳಿಗ್ಗೆಯಿಂದ ವೆಯ್ಟ್ ಮಾಡಿದರೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ಏನಾಗುತ್ತೆ, ಎನಿವೇ ಟ್ರೀಟ್ಮೆಂಟ್ ಹೋಗ್ತಾ ಇದೆ ಅಲ್ವಾ, ಆಯಿತು ಬಿಡು ಗಾಡಿ ಬರಲಿ, ಗಾಡಿ ಬಂದ ಮೇಲೇ ಕಳಿಸ್ತೀನಿ ಅಂತ ಹೇಳಿ ಹೇಳಿದೆ ನಾನು ಅವ್ರಿಗೆ. ಅದಕ್ಕೆ ಅವರು, ನೀನೇನಮ್ಮ ನೀನು ಗೌರ್ಮೆಂಟ್ ಕೆಲಸದಲ್ಲಿದೆಯಾ, ನೀನೇನು ಡಾಕ್ಟ್ರಾ, ನೀನೇನು ಓದ್ಕೊಂಡಿದ್ಯಾ, ನೀನು ಇರಲಿ ಬಿಡು ಅಂತ ಹೇಳ್ತೀಯಾ, ನೀನು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಗಾಡಿನ ಜಲ್ದಿ ಬರ್ಸಕ್ಕೆ ಹೇಳು ಅಂತ ಹೇಳಿ ಹೇಳಿದ್ರು. ನಾನು ಆ ಟೈಮಲ್ಲಿ ಬೇರೆ ಅಡ್ಮಿಟ್ ಆಗಿರುವಂಥ ಪೇಷಂಟ್ಸ್ಗೆ ಟ್ರೀಟ್ಮೆಂಟ್ ಬರೀಬೇಕಾಗಿತ್ತು, ನಾನು ಸ್ವಲ್ಪ ಬ್ಯುಸಿ ಇದ್ದೆ.
ನಾನು ಸರಿ ಅದ್ರ ಬಗ್ಗೆ ಕಿವಿ ಕೊಡಲಿಲ್ಲ ನಾನು. ಬಟ್ ಆದರೆ ಅಪ್ಪ ಹಂಗೆ ಬೈತಾನೆ ಇದ್ರು. ಆಮೇಲೆ ನಾನು ಇದ್ಕೊಂಡು ಹೇಳಿದೆ, ಆ್ಯಂಬುಲೆನ್ಸ್ ಅರೇಂಜ್ ಮಾಡೋದು ನನ್ನ ಜವಾಬ್ದಾರಿ ಅಲ್ಲಪ್ಪ, ಆ್ಯಂಬುಲೆನ್ಸ್ ಬಂದರೆ ನಾನು ಕಳಿಸ್ಕೊಡ್ತೀನಿ, ನನ್ನ ಜವಾಬ್ದಾರಿ ಬರೀ ಟ್ರೀಟ್ಮೆಂಟ್ ಕೊಡೋದು ಅಷ್ಟೇ ನನ್ನ ಜವಾಬ್ದಾರಿ ಅಂತ ಹೇಳಿ ನಾನು ಸುಮ್ಮನಾದೆ. ಅಷ್ಟರಲ್ಲಿ ಅವರು, ನಾನು ಅದ್ಯಾವುದೋ ಸಂಘ, ಅದ್ಯಾವುದೋ ಯಾವುದೋ ಪಾರ್ಟಿ, ಅದೇ ಈ ಎಲೆಕ್ಷನಲ್ಲಿ ನಾವು ಗೆದ್ದಿದ್ದೀವಿ, ನಾವು ಈ ಪಾರ್ಟಿದು, ನಾನು ಸಂಘದ ನಾನು ಲೀಡ್ರ್, ನಾನು ಹಂಗೆ ಹಿಂಗೆ ಅಂತ ಹೇಳಿ ಜಾಸ್ತಿ ಅವರು ಇರಿಟೇಟ್ ಮಾಡೋಕ್ಕೆ ಶುರು ಮಾಡಿದ್ರು. ನಾನು ಇದ್ಕೊಂಡು ಸರಿ ಆ ಥರ ಇದ್ದರೆ ತುಂಬ ಸಂತೋಷ, ನೀವು ನಿಮ್ಮ ಇವ್ರಿಗೆ ನಿಮ್ಮ ಸಂಘದಿಂದನೇ ಆ್ಯಂಬುಲೆನ್ಸ್ ಕರ್ಸ್ಕೊಂಬಿಡಪ್ಪ, ನಂದೇನು ಅಭ್ಯಂತರ ಇಲ್ಲ, ಗಾಡಿ ಬಂದ ತಕ್ಷಣ ನಾನು ಶಿಫ್ಟ್ ಮಾಡ್ತೀನಿ, ನನಗೂ ಅದಕ್ಕೂ ಯಾವ ಸಂಬಂಧನೂ ಇಲ್ಲ ಅಂತ ಹೇಳಿ ನಾನು ಹೇಳಿದೆ. ಅದಕ್ಕೆ ಅವರು ಸಿಟ್ಟಾಗ್ಬಿಟ್ಟು ಯಾರ್ಯಾರಿಗೋ ಫೋನ್ ಮಾಡಿ ಎಲ್ಲ ಕರೆಸ್ಕೊಂಡ್ರು. ಇನ್ನೊಬ್ರು ಯಾರೋ ಒಬ್ಬರು ಬಂದರು. ನಾನು ಬೇರೆ ಪೇಷಂಟ್ಸ್ಗೆ ನಾನು ಟ್ರೀಟ್ಮೆಂಟ್ ಬರೀತಾ ಇದ್ದರೆ ಅವ್ರು ಬಂದುಬಿಟ್ಟು ಜೋರು ಜೋರಾಗಿ ಕಿರ್ಚಾಡ್ಕೊಂಡು, ನೀವು ದುಡ್ಡು ಕೇಳ್ತಿದ್ದೀರಾ, ಆ್ಯಂಬುಲೆನ್ಸಿಗೆ ದುಡ್ಡು ಕೇಳ್ತಿದ್ದೀರಾ, ಹಾಗೆ ಹಿಂಗೆ ಅಂತ ಕಿರ್ಚಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ವೀಡಿಯೋ ರೆಕಾರ್ಡ್ ಮಾಡೋಕ್ಕೆ ಶುರು ಮಾಡಿದ್ರು. ನಾನು ಆ ಕಡೆ ತಿರುಗಿ ನೋಡಲಿಲ್ಲ, ಏನೋ ಮಾಡ್ಕೋತಾರೆ ಅಂತ ನಾನು ಸುಮ್ಮನೆ ಇದ್ದೆ. ಅಷ್ಟರಲ್ಲಿ ನಮ್ಮ ಬೇರೆ ನಮ್ಮ ಸಿಬ್ಬಂದಿಯಾದಂತಹ ಸೀನಪ್ಪ ಮತ್ತು ವೆಂಕಟೇಶಪ್ಪ ಅವರೆಲ್ಲ ಬಂದರು. ವಿಡಿಯೋ ಎಲ್ಲ ರೆಕಾರ್ಡ್ ಮಾಡೋ ಹಾಗಿಲ್ಲಪ್ಪ ಅಂತ ಹೇಳಿ ಅವ್ರಿಗೆ ಹೇಳಿದ್ದಕ್ಕೆ ಅವರು ಇಮಿಡಿಯೇಟಾಗಿ ಅವ್ರಿಗೆ ಕುತ್ತಿಗೆ ಹಿಡಿದು ಅವ್ರಿಗೆ ಬೆನ್ನಿಗೆಲ್ಲ ಹೊಡೆಯೋದಕ್ಕೆ ಶುರು ಮಾಡಿದ್ರು. ಆಮೇಲೆ ನಾನು ಇಟ್ಕೊಂಡು, ಏನಪ್ಪ ಈ ಇದರಲ್ಲಿ ಡ್ಯೂಟಿ ಮೇಲೆ, ಆನ್ ಡ್ಯೂಟಿಯಲ್ಲಿರೋ ಸ್ಟಾಫ್ ಮೇಲೆ, ಗೌರ್ಮೆಂಟ್ ಹಾಸ್ಪಿಟಲ್ ಸ್ಟಾಫ್ ಮೇಲೆಲ್ಲ ನೀವೆಲ್ಲ ಕೈ ಇಡ್ತೀರಾ, ಪೊಲೀಸವ್ರಿಗೆ ಫೋನ್ ಮಾಡಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡಬೇಕು, ಇಂಥವ್ರಿಗೆಲ್ಲ ಆವಾಗಲೇ ಬುದ್ಧಿ ಬರುತ್ತೆ ಅಂತ ಹೇಳಿ ನಾನೆದ್ದು ಹೊರಗಡೆ ಬಂದೆ. ಅಷ್ಟರಲ್ಲಿ ಅವರು ಹೊರಗಡೆ ಬಂದುಬಿಟ್ಟು ಅವರು ಹೆದರ್ಕೊಂಡ್ರು ಅನ್ಸುತ್ತೆ ಪೊಲೀಸ್ ಅಂದ ತಕ್ಷಣ. ತಕ್ಷಣ ಸೈಯದ್ ಮಕ್ರಮ್ ಪಾಷಾ ಅನ್ನೋರು ಓಡ್ ಹೋಗ್ಬಿಟ್ಟು ಆ ಕಡೆಯಿಂದ ತಿರ್ಗಾ ಓಡ್ ಬಂದು, ಏನೇ ನೀನೆಲ್ಲ ಒಂದು ಡಾಕ್ಟ್ರೇನೇ ನೀನು, ನೀನೇನೇ ಓದ್ಕೊಂಡಿದ್ಯಾ ನೀನು, ನನ್ನ ಮಗಳನ್ನ ಸಾಯಿಸ್ಬಿಟ್ಟಿಯಲ್ಲೇ, ಏನು ಇಂಜೆಕ್ಷನ್ ಹಾಕಿದ್ಯಾ ನೀನು, ಸತ್ತೋದ್ಲಲ್ಲೇ ನನ್ನ ಮಗಳು ಅಂತ ಹೇಳ್ಬಿಟ್ಟು ಇನ್ನೂ ಏನೇನೋ ಕೆಟ್ಟ ಕೆಟ್ಟ ಮಾತುಗಳೆಲ್ಲ ಬೈಕೊಂಡು ನನಗೆ ಬಂದು ಮ್ಯಾನ್ ಹ್ಯಾಂಡಲ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು. ನಾನು ಅಷ್ಟರಲ್ಲಿ ನಾನು ಈ ಕಡೆಯಿಂದ ನಾನು ಬೇರೆ ಕಡೆಗೆ ನಾನು ಹೋಗ್ಬಿಟ್ಟೆ. ಸೊ ನಾನು ಆ ಟೈಮಲ್ಲಿ ನಾನು ಬರಿತಾ ಇದ್ದಿದ್ದು ಕೇಸ್ ಶೀಟು, ಅಲ್ಲಿ ವೆಯ್ಟ್ ಮಾಡ್ತಾ ಇದ್ದ ಪೇಷಂಟ್ಸು ಎಲ್ಲ ಪಾಪ ಅವರು ನನಗೆ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ನನ್ನ ಕರ್ತವ್ಯದ ಮೇಲೆ ನಾವು ನಿರ್ಭಯವಾಗಿ ಇಲ್ಲಿ ಹೆಣ್ಮಕ್ಳು ನಾವು ಎಷ್ಟೊಂದು ಜನ ಕೆಲಸ ಮಾಡ್ತಾ ಇರ್ತೀವಿ, ಲೇಡೀಸ್ ಇಲ್ಲಿ ಲೇಡಿ ಮೆಡಿಕಲ್ ಆಫೀಸರ್ಸು, ನಮಗೆ ನಿರ್ಭಯವಾಗಿ ಕೆಲಸ ಮಾಡೋದಕ್ಕೆ ಇಲ್ಲಿ ಅವಕಾಶ ಆಗ್ತಾ ಇಲ್ಲ. ಈ ಥರದ ಸಂಘಟನೆಗಳು ಪದೇ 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 ಆಗ್ತಾನೇ ಇದೆ. ನಮಗೆ ಯಾವಾಗ ನೋಡಿದ್ರು ಬೆದರಿಕೆ ಹಾಕ್ತಾ ಇರ್ತಾರೆ, ನಾವು ಅವ್ರ ಕಡೆಯವರು, ನಾವು ಇವ್ರ ಕಡೆಯವರು, ನಾವು ಅವ್ರಿಗೆ ಫೋನ್ ಮಾಡ್ತೀವಿ, ಇವ್ರಿಗೆ ಫೋನ್ ಮಾಡ್ತೀವಿ ಅಂತ ಹೇಳಿ ನಮಗೆ ಹೆದರ್ಸೋ ಅಂಥದ್ದು. ನಾವು ಒಬ್ಬೊಬ್ರು ಲೇಡೀಸ್ ಒಬ್ಬೊಬ್ರು ನೈಟಲ್ಲಿ ಡ್ಯೂಟಿ ಮಾಡ್ತಾ ಇರ್ತೀವಿ, ಮೆಡಿಕಲ್ ಆಫೀಸರ್ಸ್ ಡಾಕ್ಟ್ರುಗಳು ಒಬ್ಬೊಬ್ರು ಇರ್ತಾರೆ. ಈಗಷ್ಟೇ ಎಷ್ಟೊಂದು ಆಲ್ ಓವರ್ ಇಂಡಿಯಾ ಎಷ್ಟೊಂದು ಕೇಸಸ್ ಎಲ್ಲ ಆಗಿದ್ದಾವೆ. ನಿರ್ಭಯದಂತೆ ಮೊನ್ನೆ ಒಂದು ಇದರಲ್ಲಿ ವೆಸ್ಟ್ ಬೆಂಗಾಲಲ್ಲಿ ಅಲ್ಲಿ ಒಂದು ಆ ಥರ ಅಟ್ಯಾಕ್ ಆಗಿದೆ. ಎಷ್ಟು ಮೊನ್ನೆ ಚೆನ್ನೈಯಲ್ಲಿ ಲಾಸ್ಟ್ ಮಂತಲ್ಲಿ ಒಬ್ಬರು ಡಾಕ್ಟ್ರಿಗೆ ಸ್ಟ್ಯಾಬ್ ಮಾಡಿದ್ದಾರೆ. ಈ ಥರ ಎಲ್ಲ ಆಗಿದೆ. ಇಷ್ಟು ಆಗಿದ್ರೂ ಸಹ ಜನಕ್ಕೆ ಅವೇರ್ನೆಸ್ ಅನ್ನೋದು ಅಂದರೆ ನನಗೂ ಆ್ಯಂಬುಲೆನ್ಸ್ಗೂ ಏನು ಸಂಬಂಧ ಇದೆ? ಅದಕ್ಕೇನಕ್ಕೆ ನನಗೆ ಬೈಬೇಕು, ಅದಕ್ಕೇನಕ್ಕೆ ನನಗೆ ಮ್ಯಾನ್ ಹ್ಯಾಂಡಲ್ ಮಾಡೋದಕ್ಕೆ ಬರಬೇಕು? ನಾನೇನು ತಪ್ಪು ಮಾಡಿದ್ದೀನಿ?
ನೀವೆಲ್ಲ ಹೇಳಿ ನನಗೆ, ನೀವೆಲ್ಲ ನನಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ನಿಮ್ಮ ಹತ್ರ ನಿಮ್ಮೆಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಆಮೇಲೆ ಮಾಡ್ತೀನಿ ಅದು ಇದು ಅಂತಾರೆ. ಆ MLA ಸಹ, ಅವರು ಸಹ ಡಾಕ್ಟ್ರೇ ಅಲ್ವಾ? ಅವ್ರಿಗೆ ಗೊತ್ತಿರಲ್ವಾ ಈ ಥರದ ಪೇಷಂಟ್ಗಳೆಲ್ಲ ಎಷ್ಟು ಎಷ್ಟು ಜನ ಬಂದು ಎಷ್ಟು ತೊಂದರೆ ಕೊಡ್ತಾರೆ ಅಂತ? ಸೊ ಇದನ್ನೆಲ್ಲ ಈ ಕ್ಷೇತ್ರದ MLA ಆದಂಥವ್ರು ಇದ್ರ ಬಗ್ಗೆ ತಿಳ್ಕೊಂಡು ನಮಗೆ ಸಹಾಯ ಮಾಡಬೇಕಾಗಿ ನಾನು ಬೇಡ್ಕೋತೀನಿ. ಬೇಕಾಗಿರುತ್ತೆ. ಅವರು 20 ವರ್ಷದ ಲೇಡಿ ಅಸ್ಮಾ ಅನ್ನೋರು. ಅವರು ಬೆಳಿಗ್ಗೆ ಟ್ರೀಟ್ಮೆಂಟಿಗೆ ಅಂತ ಬಂದು ಅವರು ಅಡ್ಮಿಷನ್ ಆಗಿರ್ತಾರೆ. ನಾವು ಹಾಸ್ಪಿಟ್ಲಿಗೆ ಬಂದ ತಕ್ಷಣ ನೋಡಿ ಇಲ್ಲ ಇಲ್ಲ ಆಗೋದಲ್ಲ ಅಂತ ಹೇಳಿ ನಾವು ಕಳಿಸಿದ್ರು ಜನ ಗಲಾಟೆ ಮಾಡ್ತಾರೆ. ನಾವಿಲ್ಲಿ ಇಟ್ಕೊಂಡು ನಮ್ಮ ಕೈಲಾದ ಮಟ್ಟಿಗೆ ನಾವು ಟ್ರೀಟ್ಮೆಂಟ್ ಕೊಟ್ಟು ವರ್ಕಪ್ ಮಾಡಿ ಏನು ತೊಂದರೆ, ಈಗ ಹೊಟ್ಟೆ ನೋವು ಅಂತಂದರೆ ಎಷ್ಟೊಂದು ಕಾರಣಗಳಿರುತ್ತೆ. ಗ್ಯಾಸ್ಟ್ರೈಟಿಸ್ ಇರ್ಬೋದು, ಹಾರ್ಟ್ ಅಟ್ಯಾಕ್ ಇರ್ಬೋದು, ಪೆರಿಟೋನೈಟಿಸ್ ಇರಬಹುದು, ಇಲ್ಲ ಅಪೆಂಡಿಸೈಟಿಸ್ ಇರಬಹುದು, ಇಲ್ಲ ಬೇರೆ ಲಿವರ್ಗೆ ಸಂಬಂಧಪಟ್ಟಂಥ ಕಾಯಿಲೆ ಇರ್ಬೋದು, ಹೊಟ್ಟೆಗೆ ಸಂಬಂಧಪಟ್ಟಿದ್ದಿರ್ಬೋದು, ಕೋಲನ್ಗೆ ಸಂಬಂಧಪಟ್ಟಿದ್ದಿರ್ಬೋದು. ಈ ಹೊಟ್ಟೆ ಅಂತಂದರೆ ಅದೊಂಥರ ಪಂಡೋರಾ ಬಾಕ್ಸ್ ಅಂತ ಹೇಳಿ ನಾವು ಹೇಳ್ತೀವಿ. ಹೊಟ್ಟೆ ಒಳಗಡೆ ಏನಿದೆ ಅನ್ನೋದು ನಾವು ಮೇಲಕ್ಕೆ ನಮಗೆ ಮೇಲ್ನೋಟಕ್ಕೆ ಕಣ್ಣಿಗೆ ಕಾಣಿಸೋದಿಲ್ಲ. ಸೊ ಅವಕ್ಕೆಲ್ಲ ನಾವು ಸ್ಕ್ಯಾನಿಂಗ್ಗಳು, CT scan ಅವೆಲ್ಲ ಮಾಡಬೇಕು. ಮತ್ತು ಎಕ್ಸ್ಪರ್ಟ್ ಒಪಿನಿಯನ್ ತುಂಬ ಮುಖ್ಯ ಅಂಥದಕ್ಕೆಲ್ಲ. ಎಷ್ಟೊಂದು ಸಲ ನಾವು ಏನೂ ಗೊತ್ತಿಲ್ಲದಿರೋ ಆ ಥರ ಅಡ್ಮಿಟ್ ಮಾಡಿಕೊಂಡು ಮತ್ತೆ ಹೆಚ್ಚು ಕಡಿಮೆ ತುಂಬ ಸೀರಿಯಸ್ ಆಗಿ ಆಗೋವಂಥ ಚಾನ್ಸಸ್ ಎಲ್ಲ ಇರುತ್ತೆ. ಸೊ ಹೊಟ್ಟೆಗೆ ಸಂಬಂಧಪಟ್ಟಿದ್ದು ಅಂದರೆ ಯಾರೇ ಆಗಲಿ ಅದು ಸ್ವಲ್ಪ ಸೀರಿಯಸ್ ವಿಷಯನೇ, ಅಷ್ಟು ನಾವು ಲೈಟಾಗಿ ತಗೊಳ್ಳುವಂಥದ್ದು ಅಲ್ಲ. ಸೊ ಅದಕ್ಕೋಸ್ಕರ ನಾವು ಅವ್ರಿಗೆ ಕಳಿಸ್ಕೊಟ್ವಿ. ಅವರು ಮತ್ತು ಅವರು ಈ ಥರ ನನ್ನ ಮಗಳನ್ನ ಸಾಯಿಸ್ಬಿಟ್ಟಿಯಲ್ಲೇ ನೀನು ಹಾಗೆ ಹೀಗೆ ಅಂತ ಹೇಳಿದ್ರು ಅಂತ ಹೇಳಿದ್ವಲ್ಲ, ಆವಾಗನೂ ಸಹ ಸಿಸ್ಟರು BP ಎಲ್ಲ ಚೆಕ್ ಮಾಡಿದ್ದಾರೆ. ಪಲ್ಸು, BP ಎಲ್ಲ ನಾರ್ಮಲ್ ಇರುತ್ತೆ. ಎಲ್ಲ ಅವರು ಸುಮ್ಮನೆ ಸುಳ್ಳು ಕತೆ ಕಟ್ಕೊಂಡು ನಮ್ಮನ್ನು ಥ್ರೆಟನ್ ಮಾಡೋದಕ್ಕೆ ಈ ಥರ ಮಾಡಿದ್ದಾರೆ.
ಕಂಪ್ಲೇಂಟ್
ಎಸಿಗೆ ಕಂಪ್ಲೇಂಟ್ ನೀಡ್ತಾ ಇದ್ದೀವಿ ಸರ್.